ಒಂದು ರಿಕಾರ್ಡ್ ಬೇರೆ ಬೀರ್ಯರಿಗೆ ಒಂದು ಕಾಲ ಸೂರ್ಯರಿಗೆ ಒಂದು ಕಾಲ ಅಂತ ಅದು ಕಾಗೋಡ್ತಿಮ್ಮನರಿಗೆ ಬಂಗಾರರಿಗೆ ಯಡಿಯೂರಬ್ನಂತರಿಗೆ ಅದು ಸ್ವಲ್ಪ ನೀವು ಅದನ್ನು ಸೇರಿಸಿಳ್ರಿ ಬ್ರಷ್ಟರಿಗೆ ಒಂದು ಕಾಲ ಹೇಡಿಗಳಿಗೆ ಒಂದು ಕಾಲ ಅಂತ ಸೇರ್ಸಿದ್ರೆ ಅದು ನಿಮಗೆ ಕರೆಕ್ಟ್ ಸೂಟಬಲ್ ಆಗುತ್ತೆ ಸುಮ್ಮನೆ ಸುಮ್ನೆ ಬಂದ ಹಾಡಿಗೂ ಯಾಕೆ ವ್ಯಾಲಿ ಕಳೀತೀರಿ ನಿಮ್ಮಂಥ ಭ್ರಷ್ಟರು ನಿಮ್ಮಂಥ ಹೇಡಿಗಳು ಆಗದೆ ಇಂತ ಬಂದು ಹಾಕಿ ಯಾಕೆ ಕುಣಿತೀರಿ ಅಂತ ಕುಡಿಬೇಕು ಗಣಪತಿ ಹಬ್ಬ ಸಾಕಾರ ಮಾಡಬೇಕು ಇತ್ಯಾದಿಗಳು ವಿಷಯ ಏನಂದರೆ ಈ ಆ ಸಾಗರದಲ್ಲಿ ಈ ಬಾಯ್ಸ್ ಹುಡುಗುರ್ದು ಡಿಗ್ರಿ ಕಾಲೇಜ್ ಹೇಳಿ ಕಾಗೋಡು ತಿಮ್ಮಪ್ಪನವರು ಅವರು ಎರಡು ಸಾವಿರದ ಹದಿಮೂರಲ್ಲಿ ಸಿದ್ದ ನಂತರ ಸ್ಪೀಕರ್ ಆಗಿದ್ದಾಗ ಅದನ್ನು ಅದೊಂದು ಡಿಗ್ರಿ ಕಾಲೇಜ್ ಓಪನ್ ಮಾಡಿದ್ರು ಡಿಗ್ರಿ ಕಾಲೇಜ್ ಓಪನ್ ಮಾಡಿ ಚೆನ್ನಾಗಿ ಅದನ್ನು ನಡೀತಾನೆ ಇತ್ತು ಅದನಂತರ ಹಾಲಾಪ್ ನೋಡಿದ್ರು ಅವಾಗಲೂ ಸಹ ಯಾವುದೇ ರೀತಿಯಲ್ಲಿ ಅಲ್ಲಿನ ಉಪನ್ಯಾಸಕರಿಗೆ ತೊಂದರೆ ಕೊರತೆ ಇರಲಿಲ್ಲ ಅದು ಬಹಳ ಜನರ ಬೇಡಿಕೆ ಆಗಿತ್ತು ಅದನ್ನು ಮಾಡಿದೆ ಆದರೆ ಈಗಿನ ಇತ್ತೀಚಿನ ದಿನಗಳಲ್ಲಿ ಈ ವರ್ಷ ಏನಾಗಿದೆ ಅಂದರೆ ಸೈನ್ಸಿಗೆ ಸುಮಾರು ಎಪ್ಪತ್ತು ಜನ ಮಕ್ಕಳು ಅಡ್ಮಿಷನ್ ಆಗಿದೆ ಅಲ್ಲಿ ಡಿಗ್ರಿ ಕಾಲೇಜಿಗೆ ಇಲ್ಲಿ ನಮ್ಮ ಈ ತ್ಯಾಗರ್ಕಿ ರೋಡ್ ಕ್ರಾಸಲ್ಲಿ ಇದಿಲ್ಲ ಅಂದರೆ ಈ ಒಂದು ತಿಂಗಳಿಂದ ಅದಕ್ಕೆ ಉಪನ್ಯಾಸಕರೇ ಇಲ್ಲದೆ ಮಕ್ಕಳು ಪಾಪ ಹುಡುಗರು ಕಾಲೇಜಿಗೆ ಹೋಗ್ತಾ ಇಲ್ಲ ಅವರೆಲ್ಲರೂ ಸಹ ಮನೇಲೇ ಇದ್ದಾರೆ ಇನ್ನೇನು ಬೇರೆ ಕಡೆ ಹೋಗಿ ನಾವು ಅಡ್ಮಿಷನ್ ಆಗಿದ್ದಾಗ ಬೇರೆ ಕಡೆ ಹೋಗೇನೂ ಇಲ್ಲ ಇಲ್ಲಿ ಇವ್ರಿಗೂ ಇಂಥ ಉಪ ಉಪನ್ಯಾಸಕರು ಇಲ್ಲ ಆ ರೀತಿ ಸ್ಥಿತಿಯಲ್ಲಿ ಆಗಿದೆ ಇವತ್ತು ಎಪ್ಪತ್ತು ಜನರ ಮಕ್ಕಳ ಭವಿಷ್ಯ ಇವತ್ತು ಹಾಳಾಗ್ತಾ ಇದೆ ಆದರೆ ಇದು ಈ ಆಡಳಿತ ಮಾಡೋಂಥವರಿಗೆ ಯಾವುದೇ ರೀತಿಯಲ್ಲಿ ಏನು ಗಮನಕ್ಕೆ ಇಲ್ಲೋ ಗೊತ್ತಿಲ್ಲ ಈ ಸಾಗರ ತಾಲೂಕಲ್ಲಿ ಏನಾಗಿದೆ ಅಂದರೆ ಈ ಆಡಳಿತ ಹದಗೆಟ್ಟು ಹೋಗಿದೆ ಹೇಳಿರಲಿಲ್ಲ ಕೇಳಿಲ್ಲ ಆ ರೀತಿ ಪರಿಸ್ಥಿತಿ ಬಂದಿದೆ ಇದು ಒಂದು ವೇಳೆ ಮುಂದಿನ ದಿನಗಳಲ್ಲಿ ಇದನ್ನು ತಕ್ಷಣವೇ ನಾಳೆಯಿಂದನೇ ಇದಕ್ಕೆ ಸಂಬಂಧಪಟ್ಟಂತ ಶಿಕ್ಷಣ ಇಲಾಖೆಯವರು ನಮ್ಮ ಜಿಲ್ಲೆಯವರೇ ಶಿಕ್ಷಣ ಸಚಿವರು ಆಗಿದ್ದಾರೆ ಇದು ಉನ್ನತ ಶಿಕ್ಷಣ ಸಚಿವರು ಬರ್ತಾರೆನಾ ನಮ್ದು ಇದು ಶಾಲೆ ಮತ್ತು ಪ್ರೌಢ ಶಿಕ್ಷಣ ಸಚಿವರು ಆದರೂ ಸಹ ಸಚಿವರು ಇದ್ದು ಇದ್ರ ಬಗ್ಗೆನೆಲ್ಲ ಗಮನ ಹರಿಸ್ಬೇಕು ಇಲ್ಲ ಒಂದು ಕಡೆ ಎಪ್ಪತ್ತು ಮಕ್ಕಳು ಬಹುಶಃ ಹಾಳಾಗ್ತಾ ಇದೆ ಇದು ಹಿಂಗೆ ಮುಂದುವರೆದ್ರೆ ಈ ವಾರದಲ್ಲಿ ಏನಾದರೂ ಅದಕ್ಕೆ ಉಪನ್ಯಾಸಕನ ಹಾಕದೇ ಹೋದರೆ ನಾವು ಅನಿವಾರ್ಯ ಡಿ ಸಿ ಆಫೀಸ್ ಎದುರುಗಡೆ ನಮ್ಮ ಹಾಲಪ್ಪರ ನೇತೃತ್ವದಲ್ಲಿ ನಾವು ಪ್ರತಿಭಟನೆ ಮಾಡಬೇಕಾಗುತ್ತೆ ಇನ್ನೊಂದು ಕಡೆ ಈಗ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಅನೇಕ ಈ ಫಾರೆಸ್ಟ್ ಇಲಾಖೆ ವಿಚಾರ ರೈತರು ವಿಚಾರ ಅಂತ ಬಂದಾಗ ಅರಣ್ಯ ಆಗೊ ಒಬ್ಬೊಬ್ಬ ರೇಂಜ್ ಆಫೀಸಿಗೆ ಇಂದಿಷ್ಟು ಬೇರಿ ಅಂತ ಬರ್ತಿದೆ ಆದರೆ ಇತ್ತೀಚಿನ ದಿನಗಳಲ್ಲಿ ಆ ರೇಂಜ್ ಏನು ಮಾಡ್ತಾಯಿದ್ದಾರೆ ಅಂದರೆ ಆಯ್ದ ಒಂದು ಗ್ರಾಮದಲ್ಲಿ ಫಾರೆಸ್ಟಲ್ಲಿ ಒಂದು ಐವತ್ತು ನೂರು ಜನ ಇನ್ನೂರು ಜನ ಇದ್ದರೆ ಅದರಲ್ಲಿ ಯಾರ್ದೋ ಒಬ್ಬೊಬ್ಬರಿಗೆ ಹೋಗೋದು ಸಿವಿಲ್ ಕೋರ್ಟಿಗೆ ಹಾಕಿದ್ದಾರೆ ಈ ಉದಾಹರಣೆ ಅಂಬಳಿಗೋಳದ ರೇಂಜ್ರು ಆ ಬೆಳಂದೂರಲ್ಲಿ ಆಮೇಲೆ ಕುಂದೂರಲ್ಲಿ ಈ ರೀತಿಯ ಆ ಗ್ರಾಮದಲ್ಲಿ ಸಾಕಷ್ಟು ಜನ ಇದ್ದಾರೆ ಅರಣ್ಯ ಸಾಗುವಳಿ ಮಡಿಕೆ ಬಂದರೆ ಅದು ಭಾಳ ವರ್ಷದಿಂದ ಮಡಿಕೆ ಬಂದಿದೆ ಮತ್ತು ಇಡೀ ನಮ್ಮ ಅದು ಅಂಬಳಿಗೋಳ ಸಮಸ್ಯೆ ರೇಂಜ್ ಆಫೀಸ್ ಒಂದೇ ಸಮಸ್ಯೆ ಅಲ್ಲ ಇಡೀ ಸ್ಟೇಟಿನ ಸಮಸ್ಯೆ ಇಡೀ ಜಿಲ್ಲೆ ಸಮಸ್ಯೆ ಇಡೀ ತಾಲೂಕಿನ ಸಮಸ್ಯೆ ಅದು ಅದು ಸರ್ಕಾರದ ಹಂತದಲ್ಲೇ ಈಗ ಭೂಕಬಳಿಕೆ ನ್ಯಾಯಾಲಯನ ತೆಗೆದಿದ್ದಾರೆ ಬೆಂಗಳೂರಲ್ಲಿ ಅವರಿಗೆ ಕೇಸ್ ಹಾಕ್ಬಾರ್ದು ಅಂತ ಆದರೆ ಈ ರೇಂಜ್ ರೇಂಜ್ಗಳು ಕೆಲವೊಂದಿಷ್ಟು ಜನ ಆರ್ ಎಫ್ಗಳು ಯಾರು ಆಯ್ದ ಒಂದೇ ಜನರಿಗೆ ರೈತರಿಗೆ ಹಾಕಿ ಅಲ್ಲಿ ಸಿವಿಲ್ ಕೋರ್ಟಲ್ಲಿ ಏ ಇಲ್ಲ ನೀವು ಬ್ಯಾಡನ ಬಿಡ್ತು ಅಂತ ಹೇಳಿದು ಹೋದರೆ ಮತ್ತೆ ನಿಮ್ಮ ನೀವು ಡೈಲಿ ಹೋಗ್ತೀರೋರಿ ಅಂತ ಹೇಳಿ ಆ ರೀತಿ ಬೆದರಿಸಿ ಕೋರ್ಟಲ್ಲಿ ಹೋಗಿ ಹೇಳಿಸ್ಕಿಂದು ಆ ಜಮೀನಿಗೆ ಹೋಗಿ ಗಿಡ ಹಾಕೋಂಥ ಕೆಲಸ ಇದೆ ಅದಕ್ಕೆ ಉದಾಹರಣೆ ಬೆಳಂದೂರಲ್ಲಿ ಬೆಳಂದೂರಲ್ಲಿ ಸರ್ವೆ ನಂಬರ್ ಆರನೇ ಸರ್ವೆ ನಂಬರ್ ಇದೆ ಅಲ್ಲಿ ಓಂಕಾರಪ್ಪ ಮತ್ತು ಡಾಕಪ್ಪ ಅನ್ನೋದು ಅವರು ಅವ್ರ ಅವ್ರ ಅಪ್ಪನ ಕ ಅವ್ರ ಅಪ್ಪ ಸಾಗುವಳಿ ಮಾಡಿದ ಐವತ್ತು ವರ್ಷದ ಹಿಂದೆ ಅಲ್ಲಿ ಅವರ ಅಪ್ಪಗೆ ಅರಣ್ಯ ಇಲಾಖೆ ಈಗ ಐವತ್ತು ಹಿಂದೆ ಕೇಸ್ ಹಾಕಿದ್ವಿ ಅವತ್ತಿಂದ ಮಾಡ್ಕೊಂಬಂದಂಥ ಜಮೀನ ಇವತ್ತು ಇವ್ರು ಅದಕ್ಕೆ ಮನೆ ಗಿಡ ಅಂತ ಕೆಲಸ ಮಾಡಿದ್ದಾರೆ ಅದ್ರ ಮೊನ್ನೆ ನಾವು ಅದು ಹೋರಾಟ ನಿನ್ನೆ ಮಾಡಬೇಕು ಅಂತ ಇತ್ತು ಅಷ್ಟೊಳಗೆ ನಮ್ಮ ಸಾಯಿ ಅವರು ನಾಲ್ಕುನೂರ ತಾಯಿ ತೀರೋ ಇರೋದನ್ನ ಅದರಲ್ಲಿ ಮುಂದೆ ಹಾಕಿದ್ರು ಅವರ ನೇತೃತ್ವದಲ್ಲಿ ಇನ್ನೂ ಹೋರಾಟ ಮಾಡ್ತಿದ್ರು ಆದರೆ ಈ ರೀತಿಯ ರೈತರ ಮೇಲೆ ದ ದಬ್ಬಾಳಿಕೆಗಳು ನಡೀತವರು ಇವೆಲ್ಲರೂ ಸಹ ಗಮನಕ್ಕೆ ತಂದು ಸರ್ಕಾರದ ಹಂತದಲ್ಲಿ ಚರ್ಚೆ ಮಾಡಿ ರೈತರಿಗೆ ರಕ್ಷಣೆ ಕೊಡುವಂಥದ್ದು ಮತ್ತೆ ಮತ್ತು ಈ ಶಿಕ್ಷಣ ಇರ್ಬೋದು ಅನೇಕ ಇಲಾಖೆಗಳಲ್ಲಿರ್ಬೋದು ಇವನ್ನ ಸರಿಪಡಿಸಲು ಯಾರು ಈ ತಾಲೂಕಿನ ಶಾಸಕರಿಗೆ ಜವಾಬ್ದಾರಿ ಇರಬೇಕಾಗಿದೆ ಈ ತಾಲೂಕಿನ ಶಾಸಕರು ಇದು ಯಾವುದೇ ಜವಾಬ್ದಾರಿ ಇಲ್ಲದೇ ಇರೋದ್ರಿಂದ ಇವರಿಗೆ ಇವರ ಚಿಂತನೇ ಬೇರೆ ಇಲ್ಲಿ ಕ್ಷೇತ್ರದ ಆಗು ಹೋಗುಗಳನ್ನೇ ಬೇ ಬೇರೆ ಆಗಿದೆ ಯಾಕಂದರೆ ಇದು ಯಾವುದೇ ಇವ್ರಿಗೆ ಗಮನಕ್ಕೆ ಬಂದಿಲ್ಲ ಇವರೇ ಪಾರೇಸ್ಟ್ ಇಲಾಖೆ ವಿಚಾರದಲ್ಲಿ ನೋಡಿದ್ರೆ ಇವರೇ ನನ್ನ ರೇಂಜರಿಗೆ ಹೇಳಿ ಇಂತಿಂತರಿಗ ಹಾಕುವ ಕೇಸು ಹಂಗೆ ಅಂದ್ರೆ ನನ್ನ ಹತ್ರ ಬರ್ತಾರೆ ಅಂತೇಳಿ ಮಾಡಿದಾರೆ ಅದು ಇಲಾಖೆಗೂ ಅದೆಲ್ಲ ಒಂದ್ ಕಡೆ ರೈತರನ್ನ ಬ್ಲಾಕ್ ಮೇಲ್ ಒಂದು ಅವಕಾಶ ಆದಂಗೆ ಆಗುತ್ತೆ ಈಗ ಇಡೀ ಸ್ಟೇಟಲ್ಲೇ ಎಲ್ಲರಿಗೂ ಕೇಸ್ ಹಾಕಿ ಅಥವಾ ಇಡೀ ಜಿಲ್ಲೆ ಒಳಗೆ ಯಾರ ಅರಣ್ಯದಲ್ಲಿ ಸಾಗುವಳಿ ಮಾಡಿದ್ದಾರೆ ಅಥವಾ ತಾಲೂಕಲ್ಲಿ ಯಾರು ಸಾಗುವಳಿ ಮಾಡಿದಾರೆ ಎಲ್ಲರಿಗೂ ಹಾಕಿದ್ರೆ ಅದು ಒಂಥರ ನಾರ್ಮಲ್ ಆಗಿ ಎಲ್ಲರಿಗೂ ಒಂದು ಡಿಸಿಷನ್ ಆಗುತ್ತೆ ಹಂಗಲ್ಲ ಇದು ಒಂದು ಗ್ರಾಮದಲ್ಲಿ ಯಾರಿಗೂ ಒಬ್ಬನ ಹುಡುಗಿ ಒಬ್ಬನೇ ಹಾಕದಂದ್ರೆ ಎಷ್ಟು ಮಟ್ಟಿ ಸರಿ ಇದೇ ಶಾಸಕರು ಹೇಳಿ ರೈತರನ್ನ ಪಾರೇಸ್ನ ಅವರು ವಿರೋಧಿಗಳು ಇದ್ದಲ್ಲಿ ಪಾಲಿಸ್ಟನ್ನೇ ಕಳ್ಸೋದು ಏ ಅವ್ರ ಮನೆ ಹತ್ರ ಹೋಗಿ ಅವ್ರ ಜಾಗರೆಲ್ಲ ಸುಮ್ಮನೆ ಹೋಗಿ ಸರ್ವೆ ಮಾಡ್ಕೆ ಬರಲಿ ಅಂತ ಯಾಕೆಂದರೆ ನನ್ನ ಹತ್ರ ಬರಲಿ ಅಂತ ಹೇಳಿ ಈ ರೀತಿಯ ಬ್ಲಾಕ್ ಮೇಲ್ಗಳು ಈ ಶಾಸಕರ ಕುಮ್ಮುಖ ಕೊಟ್ಟು ಮಾಡ್ತಾ ಇದ್ದಾರೆ ಇದರ ವಿರುದ್ಧ ನಮ್ಮದು ಹೋರಾಟನೂ ಇದೆ ಎಲ್ಲವನ್ನು ಒಟ್ಟುಗೂಡಿಸಿ ಮತ್ತೆ ಮತ್ತು ಭ್ರಷ್ಟಾಚಾರದ ವಿರುದ್ಧವಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಆರಪ್ತರ ನಾಯಕತ್ವದಲ್ಲಿ ನಾವು ಹೋರಾಟ ಮಾಡ್ತೀವಿ ಈಗ ತಕ್ಷಣವೇ ಈ ಕಾಲೇಜಿಂದು ಉಪನ್ಯಾಸಗಳು ಹಾಕದೇ ಹೋದರೆ ನಾವು ಅನಿವಾರ್ಯ ತುರ್ತಾಗಿ ನಾವು ಇದನ್ನ ಡಿ ಸಿ ಆಫೀಸರ ಕಡೆ ನಾವು ಪ್ರತಿಭಟನೆ ಮಾಡ್ತೀವಿ ಇನ್ನೊಂದು ಕಡೆ ಅರಣ್ಯದು ಈ ರೀತಿಯ ರೈತರುಗಳಿಗೆ ಕಿರುಕುಳ ಕೊಟ್ಟರೆ ನಾವು ಹೋರಾಟ ಅನಿವಾರ್ಯ ಆಗುತ್ತೆ ಅರಣ್ಯ ಸಚಿವರು ಬರಬೇಕು ಮತ್ತು ಅಧಿಕಾರಿ ಮೇಲ್ಪಟ್ಟ ರಾಜ್ಯ ಮಟ್ಟದ ಅಧಿಕಾರಿಗಳು ಬರೋವರಿಗೆ ನಾವು ಹೋರಾಟ ನಿಲ್ಸಲ್ಲ ಯಾಕಂದ್ರೆ ಇಲ್ಲಿ ಅಮಾಯಕರ ಮೇಲೆ ಕೇಸಕ್ಕೆ ಪಾಪ ಅನ್ಯಾಯ ಆಗ್ತಾಯಿದೆ ಅವ್ರಿಗೆ ಜಮೀನೇ ಇಲ್ಲ ಈಗ ಹತ್ತು ಎಕರೆ ಇಪ್ಪತ್ತು ಎಕರೆ ಜಮೀನು ಖಾತೆ ಜಮೀನಿದೆ ಈ ಅರಣ್ಯ ಬಿಡು ಬಿಡಿಸಿದ್ರೆ ಅದು ನಾವು ಪರವಾಗಿಲ್ಲ ಹೋಗಲ್ಲ ಆದರೆ ಇವರು ಬಿಡಿಸ್ತಿರೋದು ಇರೋದು ಹೆಂಗೆ ಅಂದ್ರೆ ಒಂದು ಎಕರೆನೂ ಅವರಿಗೆ ಖಾತೆ ಇಲ್ಲ ಅದನ್ನೇ ನಂಬಿಕೆ ಇದ್ದ ಅಂತ ರೈತರಿಗೆ ಇವತ್ತು ಶೋಷಣೆ ಮಾಡ್ತಾ ಇದ್ದಾರೆ ಮತ್ತು ಸಿವಿಲ್ ಕೋರ್ಟಿಗೆ ಹಾಕಿ ಕೋರ್ಟ್ ನ್ಯಾಯಾಲಯಗಳ ಬಗ್ಗೆ ನಾವು ತಪ್ಪು ಹೇಳೋಕ್ಕಾಗಲ್ಲ ನ್ಯಾಯಾಲಯಗಳು ಅನಿವಾರ್ಯ ನಾವು ಇವರು ಹೆದರಿಸಿ ಅಲ್ಲಿ ರೈತರು ಹೋಗಿಲ್ಲ ನಾವು ಮಾಡಿದ ಅಂದರೆ ನ್ಯಾಯಾಲಯಗಳು ಅನಿವಾರ್ಯ ಮತ್ತೆ ಮಾಡಿಲ್ಲ ಅಂದರೆ ನೀವು ಅದನ್ನು ನಿಮ್ಮ ಹೊಸಕ್ಕೆ ತಗೊಳ್ಳಿ ಅಂತ ಹೇಳ್ತಾರೆ ಆದರೆ ಇಲಾಖೆಯವರು ಅಲ್ಲಿ ಸಿವಿಲ್ ಕೋರ್ಟಿಗೆ ಹಾಕಿದ್ರೆ ತಪ್ಪು ಇವರೆಲ್ಲ ಒಂದು ಕಡೆ ರೈತರಿಗೆ ಒಬ್ಬೊಬ್ಬರನ್ನ ಈ ಥರ ಒಕ್ಕಲೇರಿಸಿದ್ರೆ ಉಳಿದ ರೈತರುಗಳೆಲ್ಲ ಏನೋ ನಮ್ಮ ಹತ್ರ ಬರಲಿ ಅಂತಲೋ ಹಾರಸ್ಮೆಂಟ್ ಏನೋ ಒಂದು ಅಂತೂ ಒಂದು ಅರಣ್ಯ ಇಲಾಖೆ ಕೊಟ್ಟರು ಇದರಲ್ಲಿ ಪಾತ್ರ ಇದೆ ಹಾಗಾಗಿ ಇದ್ರ ವಿರುದ್ಧ ನಾವು ಹೋರಾಟ ಮಾಡುವ ಅನಿವಾರ್ಯ ಆಗುತ್ತೆ ಇನ್ನು ಭ್ರಷ್ಟಾಚಾರ ಇಲ್ಲಿ ತಾಲೂಕಲ್ಲಿ ಏನಾಗಿದೆ ಅಂದರೆ ನಮ್ಮ ಶಾಸಕರು ಇವೆಲ್ಲ ಕಡೆ ಗಮನ ಹರಿಸ್ ಬಿಟ್ಟು ಇವರಿಗೆ ದುಡ್ಡು ಏನು ಬರುತ್ತೆ ವರ್ಗಾವಣೆ ಏನು ಬರುತ್ತೆ ಸಾಗರ ಟೌನಲ್ಲಿ ಎಷ್ಟು ಜನ ಎಷ್ಟು ಲೇಔಟ್ಗಳು ಆಗ್ತಾ ಇದ್ದಾವೆ ಅವ್ರನ್ನ ಹೇಳಿ ಯಾರು ಎಷ್ಟು ಜನ ಲೇಔಟಿಗೆ ಕೊಡ್ತಾರೆ ಇವ್ರಿಗೆ ಕಮಿಟ್ಮೆಂಟ್ ಹಾಕಾರೆ ಅಂಥರಿಗೆ ಪಾಸ್ ಮಾಡೋದು ಇನ್ನು ನೋಡಿದ್ರೆ ಕೊಡದೆ ಈ ರೀತಿಯ ಭ್ರಷ್ಟಾಚಾರದಲ್ಲಿ ಮುಳುಗಾರೆ ಇವರು ಮತ್ತು ಇನ್ನೊಂದು ಪಂಪು ಸ್ಟೋರೇಜ್ ಒಂದು ಆದರೆ ಅದರಲ್ಲೂ ಎಲ್ಲರೂ ತೆಪ್ಪ ಅಂತ ಅದ್ರ ಬಗ್ಗೆ ಗಮನ ಬಿಟ್ಟರೆ ಇಲ್ಲಿ ಕ್ಷೇತ್ರದ ಬಗ್ಗೆ ಹಾಗೂಗಳ ಬಗ್ಗೆ ಫಾರೆಸ್ಟ್ ಇಲಾಖೆ ರೈತರಿಗೆ ಏನು ತೊಂದರೆ ಅದು ಯಾವುದೂ ಸಹ ಗಮನಕ್ಕೆ ಇಲ್ಲ ಇವ್ರದ್ದು ಬಿಟ್ಟಿ ಪ್ರಚಾರದ ಬಗ್ಗೆ ಅವರಿಗೆ ಆಗಿದೆ ಬಿಟ್ಟರೆ ಈ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಅಥವಾ ಈ ಕ್ಷೇತ್ರದ ಅಧಿಕಾರಿಗಳು ಜನರ ಮೇಲೆ ಎಷ್ಟು ದಬ್ಬಾಳಿಕೆಗಳು ಆಗ್ತದಾವೆ ಸರ್ಕಾರಿ ಕಚೇರಿಗಳಲ್ಲಿ ಎಷ್ಟು ಭ್ರಷ್ಟಾಚಾರ ನಡೀತೈತಿ ಅನ್ನೋದ್ರ ಬಗ್ಗೆ ಇಲ್ಲ ಯಾಕಂದರೆ ಇವರೇ ವರ್ಗಾವಣೆಯಲ್ಲಿ ಭ್ರಷ್ಟಾಚಾರ ಮಾಡಿದ್ರೆ ಇವ್ರ ಏನು ಹೇಳಕ್ಕೆ ನೈತಿಕತೆ ಇರುತ್ತೆ ಯಾವ ಅಧಿಕಾರಿಗಳ ಹತ್ರ ಹೇಳಕ್ಕೆ ಇವರು ಏನಿದ್ರು ಭ್ರಷ್ಟಾಚಾರದ ತರಾನ ಆಸ್ತಿ ಖರೀದಿ ಮಾಡೋದು ಎಲ್ಲೆಲ್ಲಿ ಬೈಪಾಸ್ ಬೈಪಾಸೆಲ್ಲ ಹೋಗುತ್ತೆ ಅಕ್ಕಪಕ್ಕ ಎಲ್ಲ ಸಾಗರ ಖರೀದಿ ಮಾಡ್ತು ಆಮೇಲೆ ಎಲ್ಲೆಲ್ಲಿ ಟೌನ್ ಒಳಗಿದ್ದಾವೆ ಅಂತ ಖರೀದಿ ಮಾಡ್ತು ಅದಕ್ಕೆ ಖರೀದಿ ಒಬ್ಬರು ಮತ್ತು ಏಜೆಂಟ್ ಒಬ್ಬ ಜೊತೆಗೆ ಆ ಇದ್ದ ಯಾರು ಪಾಪ ಕಾಂಗ್ರೆಸ್ ಪಕ್ಷ ಕಟ್ಟಿ ಕಾಂಗ್ರೆಸ್ ಕವರ್ ತುಂಬ ಜೊತೆ ಇದ್ದು ಎಲ್ಲ ಬಂದು ಹೋರಾಟ ಮಾಡಿ ಗೆಲ್ಲಿಸ್ತಾರೆ ಯಾರೂ ಇಲ್ಲ ಯಾರು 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 ಭ್ರಷ್ಟಾಚಾರ ಮಾಡಿದ್ರು ಅವ್ರಿಗೆ ಯಾರು ಜಮೀನು ಕಮ್ಮಿ ರೇಟಿಗೆ ಕೊಡಿಸ್ತಾರೆ ಯಾರಿಗೆ ಹೆದರಿಕೆ ಹಾಕಿ ಕೊಡಿಸ್ತಾರೆ ಅಂಥವ್ರನ್ನ ಜೊತೆಗೆ ಹಿಡ್ಕೊಂಡು ಮದ್ಯ ಮದ್ಯ ಮಾರಾಟ ಅಂಥವ್ರನ್ನ ಈಗ ರೈಟ್ ಹ್ಯಾಂಡು ಸುಳ್ಳು ಮೋಸ್ಕಾರಲ್ಲ ಇವ್ರ ಜೊತೆಗೆ ಇರೋ ಇರೋರು ಈಗ ಈಗೆಲ್ಲ ಹಾಗೆ ಆ ಥರದವರು ಹಿಂಗೆ ಪಾಪ ಕಾಂಗ್ರೆಸ್ಸಲ್ಲಿ ಅನೇಕ ಜನ ಕಾವಡ್ತು ಮಕ್ಕಳ ಅಭಿಮಾನಿಗಳು ಕಾಂಗ್ರೆಸ್ಸಲ್ಲಿ ಇದ್ದಂಥ ಸರ್ವಿಸ್ ಮಾಡೋಂಥರು ಸಮಾಜ ಸೇವೆ ಮಾಡೋಂಥರು ಸಾಕಷ್ಟು ಜನ ಇದ್ದಾರೆ ಪಾಪ ಪಾರ್ಟಿ ಕಟ್ಟಿ ಬಂದಂಥವ್ರು ಅವ್ರು ಯಾರು ಸಹ ಈಗ ಇರೋ ಹತ್ರ ಇಲ್ಲ ಇವ್ರ ಜೊತೆ ಇದ್ದವ್ರು ಏನಿದ್ರು ಆಸ್ತಿ ಕೊಡಿಸ್ತಾ ಅಂತಾರ ಭ್ರಷ್ಟಾಚಾರ ದುಡ್ಡು ಕೊಡೋದು ಇಂದಿಂತ ಮೂಲಕ ದುಡ್ಡು ಬರುತ್ತೆ ಅಂತ ಯಾರು ಡೈರೆಕ್ಷನ್ ಕೊಡ್ತಾರೆ ಅವರು ಹತ್ರ ಇದ್ದಾರೆ ಇವರು ಪರವಾಗಿ ಇದ್ದು ಅಥವಾ ಪಾರ್ಟಿ ಪರವಾಗಿ ಹೋರಾಟ ಮಾಡ್ದಂಥ ಇಲ್ಲ ಇನ್ನೊಂದು ಇತ್ತೀಚಿನ ದಿನಗಳಲ್ಲಿ ಅಂತ ನಾನು ಗಣಪತಿ ಹಬ್ಬದಲ್ಲೆಲ್ಲ ಹೋದಲ್ಲೆಲ್ಲ ಕೇಳಿದಪ್ಪ ಸಾಕಷ್ಟು ಜನ ನಂಗೆ ಹೇಳಿದ್ರು ಅವರಿಗೆ ಈ ಟಿ ಶರ್ಟ್ ಕೊಡೋದು ಹಾಕೋದು ಯಾವ ಗಣಪತಿ ಇದರಲ್ಲಿ ಅವರು ಟೀ ಶರ್ಟ್ ಹಾಕಲ್ಲ ಅಲ್ಲಿ ಹೋಗಂಗಿಲ್ಲ ಅಂತ ಅಂತ ಅದ್ರ ಜೊತೆ ಒಂದು ರಿಕಾರ್ಡ್ ಬೇರೆ ಒಂದು ಕಾಲ ಸೂರ್ಯರಿಗೊಂದು ಕಾಲ ಅಂತ ಅದು ಕಾವೋ ತಿಮ್ಮನರಿಗೆ ಬಂಗಾರ ಹಬ್ಬರಿಗೆ ಯಡ್ರೊಬ್ಬರ ಅದು ಸ್ವಲ್ಪ ನೀವು ಅದ್ರ ಮುಂದೆ ಭ್ರಷ್ಟರಿಗೆ ಒಂದು ಕಾಲ ಒಂದು ಕಾಲ ಅಂತ ಸೇರಿಸಿದರೆ ಅದು ನಿಮಗೆ ಕರೆಕ್ಟ್ ಸೂಟಬಲ್ ಆಗುತ್ತೆ ಅದ್ರ ಸುಮ್ಮನೆ ಬಂದ ಹಾಡಿಗೂ ಯಾಕೆ ವ್ಯಾಲಿ ಕಳೀತೀರಿ ನಿಮ್ಮದ ಬ್ರಷ್ಟರು ನಿಮ್ಮ ಹೇಡಿಗಳು ಅಲ್ಲದೆ ಇಂಥ ಬಂದು ಹಾಕಿ ಯಾಕೆ ಕುಣಿತೀರಿ ಅಂತ ಕುಡಿಬೇಕು ಗಣಪತಿ ಹಬ್ಬ ಸಹಕಾರ ಮಾಡಬೇಕು ಉತ್ತೇಜನ ಕೊಡ್ಬೇಕು ಎಲ್ಲ ಮಾಡಬೇಕು ಆದ್ರೆ ಪ್ರಚಾರಕ್ಕಾಗಿ ಅದು ಬಿಟ್ಟಿ ದುಡ್ಡಲ್ಲಿ ಭ್ರಷ್ಟಾಚಾರ ದುಡ್ಡಲ್ಲಿ ನಿಮ್ಮ ಆತ್ಮಸಾಕ್ಷಿ ಹೆಂಗ ಒಪ್ಪುತ್ತೆ ಈಗ ಪ್ರಾಮಾಣಿಕವಾಗಿ ನೀವು ಯೋಚನೆ ಮಾಡಬೇಕಾದ್ರೆ ಈ ಈ ದುಡ್ಡಲ್ಲಿ ಇದು ನನ್ ದುಡ್ಡು ದುಡಿದೋ ಅಥವಾ ಭ್ರಷ್ಟಾಚಾರ ದುಡ್ಡು ಅಂತ ಒಂದ್ಸರಿ ಯೋಚನೆ ಮಾಡಿ ತಾವೆಲ್ಲ ಆರಾಮಾಗಿ ರೆಚ್ಚು ಜೀವನ ಮಾಡೋದು ಇದು ನನ್ ದುಡ್ಡು ಅಥವಾ ಭ್ರಷ್ಟಾಚಾರ ಮಾಡಿದ ದುಡ್ಡು ಅಂತೇಳಿ ಆತ್ಮಸಾಕ್ಷಿಯಾಗಿ ಒಪ್ಪಿದ್ರೆ ಅವಾಗ ಈ ಕ್ಷೇತ್ರದ ಅಭಿವೃದ್ಧಿ ಆಗುತ್ತೆ ಯಾಕಂದ್ರೆ ಅವ್ರಿಗೆ ಹಾಲಪ್ಪನವರು ತಂದಂಥ ಅನೇಕ ಗ್ರ್ಯಾಂಡ್ಗಳನ್ನು ಇಲ್ಲಿಯವರೆಗೆ ಮುಗಿಸಿ ಅದರಲ್ಲಿ ಕಮಿಷನ್ ತಗೊಂಡು ಭ್ರಷ್ಟಾಚಾರ ಮಾಡಿ ಅದರಲ್ಲೂ ಪ್ರಚಾರ ಬೇರೆ ಇದಕ್ಕೆ ಕೊಡಿ ನಾನು ಹೇಳೋದು ಎಲ್ಲರಿಗೂ ಸಹಕಾರ ಕೊಡಬೇಕು ಕೊಡೋಣ ಗಣಪತಿ ಹಾಕ್ಬೇಕು ಕೊಡಬೇಕು ಎಲ್ಲಕ್ಕೂ ಆದರೆ ಪ್ರಚಾರಕ್ಕಾಗಿ ಕೊಡಬಾರ್ದು ಒಂದು ಆಮೇಲೆ ಭ್ರಷ್ಟಾಚಾರದ ದುಡ್ಡು ತಂತಂದು ಅಲ್ಲ ಅದ್ರ ಜೊತೆಗೆ ಕೊಡಬೇಕಾದ್ರೆ ಶಾಂತಿ ಕಾಪಾಡಿಕೊಂಡು ನೀವೆಲ್ಲ ಅಚಯ ಮಾಡಬೇಕು ಅನ್ಬೇಕು ಇವರೇ ಅಶಾಂತಿ ಸೃಷ್ಟಿ ಮಾಡೋದು ಇವತ್ತು ಇವರು ಪ್ರಚಾರಕ್ಕೆ ಟೀಚರ್ ಎಷ್ಟು ಎಷ್ಟೊಬ್ಬ ಗಣಪತಿ ಸಂಘದಲ್ಲಿ ಗೊಂದಲಗಳ ಇದಾವೆ ನಾವು ಹೋದಸಲೇ ಹೇಳಿದ್ದೆ ಈ ಮುಂದಿನ ಸರಿ ನಾವು ಪೊಲೀಸ್ ಇಲಾಖೆಗೆ ಹೇಳೋದಿಷ್ಟೇ ಅವರು ಇನ್ನು ಮುಂದಿನ ದಿನಗಳಲ್ಲಿ ಆ ರೀತಿ ಯಾರದೇ ಆಗಲಿ ನಾನು ಹೇಳೋದು ಗಣಪತಿ ಸಂಘ ಅಲ್ಲಿ ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ನಡೀತೈತಿ ಅಲ್ಲಿ ಏನಾದ್ರು ಈ ಥರ ಗೊಂದಲ ಸನ್ನಿವೇಶ ಸನ್ನಿವೇಶದ ಸೃಷ್ಟಿಯಾದರೆ ಅವ್ರ ಮೇಲೆ ವಾಲೆಂಟ್ರಿಯಾಗಿ ಪೊಲೀಸ್ ಇಲಾಖೆ ಎಫ್ ಐ ಆರ್ ಮಾಡಬೇಕು ಅವ್ರ ಮೇಲೆ ಕೇಸ್ ದಾಖಲು ಮಾಡ್ಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ ಜೊತೆಗೆ